ಸ್ನೇಹಿತರೆ, ಈಗ ನಾವು ದುದ್ದ ಹೋಬಳಿ ಏನಿದೆ ಆ ಭಾಗದಲ್ಲಿದ್ದೀವಿ. ಸೊ ಈ ಭಾಗದಲ್ಲಿ ಕೆಲವೊಂದು ಹಳ್ಳಿಗಳಿಗೆ ಭೇಟಿ ನೀಡಿ ಅಲ್ಲಿಯ ಜನರ ಒಲವು ಯಾರ ಕಡೆ ಇದೆ, BJP JDS ಏನಾಗಿದೆ, ಒಟ್ಟುಗೂಡಿ ಇರುವಂತಹ NDA ಪಕ್ಷ ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿರುವ ಶ್ರೇಯಸ್ ಪಟೇಲ್ಗೆ ವೋಟ್ ಹಾಕ್ತಾರ ಅಥವಾ prajwal revanna ಅವರಿಗೆ ವೋಟ್ ಹಾಕ್ತಾರ, ಜನರ ಒಲವು ಯಾರ ಕಡೆ ಇದೆ, ಬನ್ನಿ ಒಂದು ಸಮೀಕ್ಷೆಯನ್ನು ಮಾಡ್ಕೊಂಡು ಬರೋಣ. ಈ ದುದ್ದ ಹೋಬಳಿ ಅಂದಾಗ ಇದು ಬಹಳಷ್ಟು ವರ್ಷಗಳಿಂದ JDS belt ಆಗಿದೆ. ಈ ಭಾಗದಲ್ಲಿ ಈಗ ಶ್ರೇಯಸ್ರವರ ಒಲವು ಜನರಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳೋಣ. ಯಾರಿಗೆ ಮತವನ್ನು ನೀಡ್ತಾರೆ ಅಂತ ಬನ್ನಿ ಇಲ್ಲಿರುವಂತಹ ಜನರನ್ನು ಮಾತಾಡ್ಸೋಣ ಬನ್ನಿ. ನಾವು ಅನಗೋಳಿಗೆ ಬಂದಿದ್ವಿ.
ಹ್ಞೂ.
ಇಲ್ಲಿ ಒಬ್ಬರು, ಸರ್ ನಿಮ್ಮ ಹೆಸರು?
ನಂಜೇಗೌಡ ಅಂತ.
ನಂಜೇಗೌಡರು ನಮ್ಮೊಟ್ಟಿಗಿದ್ದಾರೆ.
ಹ್ಞೂ.
ಸರ್, ಈ ಬಾರಿ MP ಎಲೆಕ್ಷನ್ಗೆ ಎರಡು ಜನ ಕಾಂಪೀಟ್ ಮಾಡ್ತಾ ಇದ್ದಾರೆ, ಒಂದು prajwal revanna ಮತ್ತು shreyas Patel ಅವರು.
ಹ್ಞೂ. ಎರಡು ಜನ. ಹಾಂ.
ನಿಮ್ಮ ಒಲವು ಯಾರ ಕಡೆ ಇದೆ ಸರ್?
ನಮ್ಮ ಹೊಲ ಇದು ದಳದ ಕಡೆ ಐತೆ. ಹ್ಞೂ.
ಯಾಕೆ ಅಂತ ಕೇಳ್ಬೋದಾ?
ಹ್ಞೂ, ಕೇಳಿ.
ಯಾಕೆ ಯಾಕೆ ಒಲವಿದೆ ಅಂತ, ಯಾಕೆ ದಳಕ್ಕೆ ಹಾಕ್ತಿದ್ದೀರಿ?
ಹ್ಞೂ, ಕೇಳಿ. ಕೇಳಿ. ಯಾಕಿದೆ ಅಂದರೆ
ಈ ಕಾಂಗ್ರೆಸ್ ಈಗ ಬಹಳಷ್ಟು ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ.
ಕಾಂಗ್ರೆಸ್ಸು ಅನುಕೂಲ ಮಾಡೈತೆ, ಮಾಡಿದ್ರು ಈಗ ಹಿಂಗಾಗೋತಲ್ಲ.
ಏನಾಯ್ತು?
ಹ್ಞೂ, ಎಲ್ಲಿ ಬೆಳೆ ಮಳಿಲ್ಲ ಗಿಳಿಲ್ಲ ಏನೂ ಇಲ್ಲ, ಏನು ಮಾಡೋದು?
ಹಾಗಾದ್ರೆ ಈ ಭಾಗದಲ್ಲಿ ಯಾವ್ದು ಗೆಲ್ಲುತ್ತೆ ಅಂತ ಅನ್ಕೋತಿದ್ದೀರಿ ನೀವು?
ಈ ಭಾಗದಲ್ಲಿ ಬರೋದೇ ಹೆಚ್ಚು ಕಮ್ಮಿ ಕಾಂಗ್ರೆಸ್ ಬರುತ್ತೆ ಅಂತ ಹೇಳ್ತಾರೆ.
ಯಾರಿಗೆ ಓಟ್ ಹಾಕ್ಬೇಕು ಅಂತಿದ್ದೀರಿ? ಯಾರಿಗೆ ಓಟ್ ಹಾಕ್ತೀರಿ?
ನಾವು ಕಾಂಗ್ರೆಸ್ಗೆ ಹಾಕ್ಬೇಕು ಅಂತ.
ಯಾಕೆ?
ಯಾಕೆ ಅವರು ಅಂದ್ರೆ ಇದು ಕೊಟ್ಟು ಉಳ್ಸ್ಯಾಳಲ್ಲ, ಅನ್ನ ಕೊಟ್ಟು ಉಳ್ಸ್ಯಾಳಲ್ಲ ದಣಿ.
ಏನ್ ಕೊಟ್ಟು ಉಳ್ಸೋರೆ? ಹೌದಾ? ಹಂಗಾದ್ರೆ JDSಗೆ ಹಾಕಲ್ಲ?
JDSಗೊಂದು ಹಾಕೋದು, ಅಲ್ಲಿಗೊಂದು ಹಾಕೋದು.
ಓ, ಎರಡೆರಡು ಓಟ್ ಹಾಕ್ತೀರಾ?
ಹ್ಞೂ, ಅಲ್ಲ,
ಇರೋದೇ ಒಂದೇ ಓಟ್ ಅಲ್ವಾ?
ಮನೇಲಿ ನಾಲ್ಕು ಜನ ಇದೀವಲ್ಲ.
ಓ ಹಂಗೆ.
ಹ್ಞೂ.
ಅಂದ್ರೆ ಒಬ್ಬೊಬ್ರು ಒಂದೊಂದು ಓಟನ್ನು ಹಂಚ್ಕೊಂಡಿದ್ದೀರಿ.
ಹ್ಞೂ.
ನೀವು ಮಾತ್ರ ಯಾರಿಗೆ?
ನಾವು ಮಾತ್ರ JDSಗೆ.
JDSಗೆ.
ಹ್ಞೂ.
ಈ ಕಾಂಗ್ರೆಸ್ ಅಂದ್ರಲ್ಲ.
ಕಾಂಗ್ರೆಸ್ ಗೊಬ್ಬರ ಹಾಕೋದು, ಅಲ್ಲಿ ಗೊಬ್ಬರ ಹಾಕೋದು.
Okay okay okay.
ಅಯ್ಯೋ ಯಾಕಪ್ಪ, ಯಾಕೆ?
ಹಾ, ಯಾರಿಗೆ ಓಟ್ ಹಾಕ್ಬೇಕು ಅಂತಿದ್ದೀರಿ ಈ ಸತಿ?
ನಾವಾ?
ಕಾಂಗ್ರೆಸ್ಸಿಗ, ದಳಕ್ಕ?
ಹ್ಞೂ, ಕಾಂಗ್ರೆಸ್.
ಕಾಂಗ್ರೆಸ್ಗೆ ಹಾಕ್ತಿದ್ದೀರಾ?
ಹ್ಞೂ.
ಯಾಕೆ?
ಏನು ಮಾಡೋನು? ಯಾಕೆ ಹಿಂಗೆ ಕೇಳ್ತೀರಲ್ಲ ಹಿಂಗೆ?
ಹಂಗಲ್ಲ, ಯಾರಿಗೆ ಅವು ಓಟ್ ಹಾಕ್ತೀರಿ ಅಂತ ಕೇಳ್ತಾ ಇದ್ವಿ.
ಹ್ಞೂ, ಏನೋ ನಮ್ಮ ಇಷ್ಟ.
ಹಾ ಹಾ, ಅಂದ್ರೆ ಕಾಂಗ್ರೆಸ್ಗೆ ಹಾಕ್ತೀರಿ.
ಹ್ಞೂ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ದುಡ್ಡು ಹಾಕ್ತಿದ್ದಾರೆ. ನಮ್ಮ ಬರ್ತಾಯಿದೆ ಸಹ.
ದುಡ್ಡು ಬರ್ತಾ ಇದೆಯಾ 2000 ರೂಪಾಯಿ? ಹಾಂ ಹಾಂ ಹಾಂ.
ನಮ್ಮ ಯಜಮಾನ್ರಿಲ್ಲ ನನಗೆ. ನಮ್ಮ ಯಜಮಾನ್ರು ಇಲ್ದಿರೋದಕ್ಕೆ ನನಗೆ 2000 ರೂಪಾಯಿ ದುಡ್ಡು ಹಾಕ್ತಿದ್ದಾರೆ. ನನಗೆ ಚೀಟಿ ಮೇಂಟೈನ್ ಆಗ್ತಾಯಿದೆ, ಎಲ್ಲ ಆಗ್ತಾಯಿದೆ ಸರ್.
ಓ, ಹಂಗಾಗಿ ಕಾಂಗ್ರೆಸ್ಗೆ.
ಹ್ಞೂ, ನಾ ಕಾಂಗ್ರೆಸ್ಗೆ ಹಾಕೋದು.
ಈಗ ಅಕ್ಕಿಲ್ಲೂ ದುಡ್ಡು ಬರ್ತಾ ಇದೆ, ಕರೆಂಟ್ ಬಿಲ್ಲು ಫ್ರೀ ಆಗಿದೆ, ಬಸ್ಸು ಫ್ರೀ ಆಗಿದೆ.
ಎಲ್ಲ ಬರ್ತಾಯಿದೆ ಸರ್. ಎಲ್ಲದು ಫ್ರೀ. ಹೌದು ಸರ್.
ಸೊ ಹಾಗಾಗಿ ನಿಮ್ಗೆ ಅನುಕೂಲ ಆಗಿದೆ.
ಹೌದು, ನಮ್ಮ ಅಳಮಯ್ಯ ಕಾಂಗ್ರೆಸ್ಸೇ.
ಹಂಗಾಗಿ ನೀವು ಹಾಂ
ಕಾಂಗ್ರೆಸ್ ಅಧ್ಯಕ್ಷರೇ ಮಂಡಲ ಪಂಚಾಯತಿಲಿ.
ಹಾಂ, ಹಾಗಾಗಿ ಕಾಂಗ್ರೆಸ್ಗೆ.
ಅವ್ರು ಕಾಂಗ್ರೆಸ್ಸೇ. ನಾವು ಹಾಕೋದೇ ಕಾಂಗ್ರೆಸ್ಸೇ. ನಾವು ಹುಟ್ಟಿದ ತೊಡಗಿಂದ ಹಾಕ್ತಿರೋದೇ ನಾವು ಕಾಂಗ್ರೆಸ್ಗೆ.
ಓಕೆ, ಒಳ್ಳೆದಾಗಲಿ.
ಹ್ಞೂ.
ಓಕೆ, ಬರ್ತಾ ಇದೆ MP election April 26ಕ್ಕೆ.
ಹ್ಞೂ. ಹ್ಞೂ.
ನೀವು ಯಾರಿಗೆ ಓಟ್ ಹಾಕಬೇಕು ಅಂತಿದ್ದೀರಿ?
ಹ್ಞೂ.
ಯಾಕೆ?
ಹಾಕಂತೇಳಿ.
ಯಾರಿಗೆ ಹಾಕಬೇಕು ಅಂತಿದ್ದೀರಿ?
ಅಯ್ಯೋ, ಯಾರಿಗೆ ಅನ್ಕೊಂಡು ಹೇಳೋಣ ಈಗ?
ಅಲ್ಲ, ಇಲ್ಲೆಲ್ಲ ಹೇಗೆ ಈಗೆಲ್ಲ JDS belt ಚೆನ್ನಾಗಿದೆ ಹೋಬ್ಳಿ, ದುದ್ದ ಹೋಬ್ಳಿಲಿ ಅಂತ ಹೇಳ್ತಾರೆ. ನಿಮ್ಮ ಒಲವು ಯಾರ ಕಡೆ ಇದೆ, ಪ್ರಜ್ವಲ್ ರೇವಣ್ಣನ ಅಥವಾ shreyas Patel ಅಂತ?
ಅಯ್ಯೋ, ಯಾವುದೋ ಒಂದು ನೋಡೋಣ, ತೂಕ ಮಾಡೋಣ ಇನ್ನು.
ನೀನು ತೂಕ ಮಾಡಿಲ್ಲ ನೀವು?
ಮಾಡಿಲ್ಲ ಇನ್ನು.
ಯಾಕೆ ಅಂತ ಕೇಳ್ಬೋದಾ?
ಯಾಕೆಂತ ಕೇಳಿ, ಅದಕ್ಕಿಂತ ಕೇಳೋದು ಬೇಡ.
ಯಾಕೆ ತೂಕ ಮಾಡಿಲ್ಲ ಇನ್ನು? ಯಾಕೆ ಯೋಚನೆ ಮಾಡಿಲ್ಲ?
ಯಾಕೆಂತಂದ್ರೆ ನೀವು ಅವರು ಪಕ್ಷ ಬಿಟ್ಟು ಪಕ್ಷಕ್ಕೆ ನೆಗೆದಾಗ ನಾವಿನ್ನು ಪಕ್ಷ ಬಿಟ್ಟು ಪಕ್ಷಕ್ಕೆ ನೆಗಿಬೇಕು ತಾನೆ.
ಯಾರು ಪಕ್ಷ ಬಿಟ್ಟು ಪಕ್ಷಕ್ಕೆ ನೆಗೆದಿರೋದು?
ಕುಮಾರಸ್ವಾಮಿ.
ಹಾಂ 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 ಹಾಗಾಗಿ ಈಗ ನೀವು ಪಕ್ಷ ಬಿಟ್ಟು ಪಕ್ಷಕ್ಕೆ ನೆಗಿತೀರಿ. JDS ಇದ್ದವ್ರು ಕಾಂಗ್ರೆಸ್ಗೆ ಹೋಗ್ತೀರಿ.
ಹೋಗ್ತೀವಿ.
ಹಂಗಾಗಿ ಕಾಂಗ್ರೆಸ್ ಒಲವಿದೆ ನಿಮ್ಮಲ್ಲಿ.
ಇಲ್ಲ, ಆ ಸಂದರ್ಭ BJP ಇದ್ದು ಇರೋದು.
ಹಾಂ,
ಒಟ್ಟಿನಲ್ಲಿ ಆ ಥರದ್ದು ಅವರಿಗಂತೂ ಹಾಕಕ್ಕಲ್ಲ, ಹಾಕಲ್ಲ.
ಹಾಕಲ್ಲ, ಓಟ್ ಹಾಕಲ್ಲ ಪಕ್ಷ. ನಿಮ್ಮ ಒಲವು ಹೇಗಿದೆ ಅಂತ, ಯಾವ ಕಡೆ ಇದೆ?
JDS.
ಯಾಕೆ JDS ಅಂತ ಕೇಳ್ಬೋದಾ?
JDS ಎಲ್ಲ ನಮ್ಮೆಲ್ಲ ಅವರೇ ಅಧಿಕಾರ ಅಲ್ವ ಇಲ್ಲಿ ಎಲ್ಲ ಹೆಂಗೆ ಮಾಡ್ಯಾವ್ರೆ ಎಲ್ಲದನ್ನೂ?
ಕೇಳಿ ಕೇಳಿ. ಏನ್ ಮಾಡಿದ್ದಾರೆ?
ಎಲ್ಲ ಫುಲ್ ರೋಡು, ಕುಡಿಯೋ ನೀರು ಎಲ್ಲ ಫುಲ್ ಮಾಡ್ಯಾವ್ರೆ.
ಹಾ, ಹೌದಾ? ಈಗ ಕಾಂಗ್ರೆಸ್ ಏನು ಮಾಡಿಲ್ಲ ಅಂತನಾ?
ಹ್ಞೂ, ಏನು ಮಾಡಿಲ್ಲ ಅವರು, ಏನು ಮಾಡಿ
ಈಗೆಲ್ಲ ಒಳ್ಳೊಳ್ಳೆ ಆಫರ್ಗಳು ಕೊಟ್ಟಿದ್ದಾರೆ, 2000 ರೂಪಾಯಿ, 2000 ರೂಪಾಯಿ.
ಏನು ಮಾಡಕ್ಕವ? ಹೆಂಗ್ಸ್ರು ಕೊಟ್ಟು ಹೆಂಗ್ಸ್ರಲ್ಲಿ ಹೊಡ್ಸ್ಕೊಳಕ ಅಲ್ಲ, ಹೆಂಗ್ಸ್ರು ಹೊಡ್ಸ್ಕೊಳಕ.
ಹೌದಾ? ಈ ಕೆಲವೊಂದು
ಹಾಂ, ಅಭಿವೃದ್ಧಿ ಏನಾಗುತ್ತೆ ಅದರಿಂದ? ಅಭಿವೃದ್ಧಿ ಏನಾಗುತ್ತೆ? ಊರ್ ಕೆಲಸ ಏನಾಗ್ತೈತೆ?
ಏನು
8 ತಿಂಗಳಿಂದವ ಊರ ಅಭಿವೃದ್ಧಿ ಏನು ಕೊಟ್ಟಾರ ಅವರು? ಬರೀ ಅವ್ರು ಅವ್ರಿಗೆ ಕೊಟ್ಕೊಂಡು ಹೋಗ್ತಾವ್ರೆ.
ಅಂದ್ರೆ ಈಗ JDS ಮತ್ತೆ BJP Milan ಆಗಿದೆ ಆಗಿಲ್ವಾ?
BJP ಮಿಲನ ಐತಿ.
NDA ಆಗಿದೆ.
ಹ್ಞೂ,
shreyas Patel ಈ ಕಡೆ ಈ ಭಾಗದಲ್ಲೆಲ್ಲ ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಏನೈತಿ ಇಲ್ಲಿ? ಏನಿಲ್ಲ, ಹೆಸ್ರಿಲ್ಲ ಬಿಟ್ರಿ ಅವ್ರದ್ದು. ಅವರೆಲ್ಲ ಯಾವ ಅವ್ರ ಅವ್ರ ಅವ್ವನ ಕಾಲದ ಏನು ಬಂದೇ ಇಲ್ಲ ಇಲ್ಲಿಗೆ.
ಹೆಂಗಸರಿಗೆ ಬಸ್ ಫ್ರೀ ಮಾಡಿ ಮಲ್ಲಿ ಊಟ ಅಡುಗೆ ಮಾಡಿ ಮಾಡ್ಯಾರ ಕಾಂಗ್ರೆಸ್ನವ್ರು ಅಷ್ಟೇ ಮಾಡಿರೋದು ಅವರು.
ಹೊಡೆದಾಡ್ತಾ ಇದ್ವಿ.
ಬಸ್ಗೆ ಲೇಡೀಸ್ಗೆಲ್ಲ ಫ್ರೀ ಮಾಡಿದ್ರ ಅವ್ರು ಬೆಳಗ್ಗೆ ಎದ್ದು ಬಟ್ಟೆ ಹಾಕೊಂಡು ಹಾಸನಕ್ಕೆ ಹೋಗ್ತಾರೆ.
ಅಭಿವೃದ್ಧಿ ಇಲ್ವಲ್ಲ ಅದ್ರಲ್ಲಿ.
ಇಲ್ಲಿ ಗಂಡಸರು ಸಂಜೆ ಒಟ್ಟಿಗೆ
ಅದೇ ಅದಕ್ಕೆಲ್ಲರೂ ಇಲ್ಲಿ ಕೂತಿದ್ದೀರಿ ಅಂತ
ಹ್ಮ್ ಅಭಿವೃದ್ಧಿ ಅಲ್ಲ ಕೊಡ್ತಾವ್ರೆ.
ಅಲ್ಲ.
ಅಭಿವೃದ್ಧಿ ಏನ್ ಮಾಡ್ಯಾವ್ರೆ? ರೋಡ್ ಆತೈತಾ? ಏನಾರೇ ಕೆಲಸ ಮಾಡ್ತಾರ ಅವರು? ಎಲ್ಲ ಕಾಳ್ರಿದ್ದಾಗ ಅವ್ರು ದುಡ್ಡು ಮಾಡ್ಕೊಳಕ್ ಮಾಡ್ಕ್ಯಾರ ಅಷ್ಟೇ. ಇವೆಲ್ಲ ಅರ್ಧ ಜನ ಬರ್ತಾ ಇಲ್ಲ. ಏನ್ ಮಾಡ್ಯಾರ ಅವರು? ಅಭಿವೃದ್ಧಿ ಏನ್ ಮಾಡ್ಯಾರ? 8 ತಿಂಗಳಲ್ಲಿ ಏನಾರು ಕೊಟ್ಟವ್ರ? ಏನ್ ಕೊಟ್ಟಾರ?
ಏನು ಕೊಟ್ಟಿಲ್ಲ ಅಂತ ನಿಮ್ ಪ್ರಕಾರ? ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ. ಅದೇ ಮಹಿಳೆಯರಿಗೆ ಕೊಟ್ಟವ್ರೆ.
ಈ ಕರೆಂಟ್ ಬಿಲ್ ಎಲ್ಲ ಫ್ರೀ ಮಾಡಿರೋದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಏನಕ್ಕೆ ಕೊಟ್ಟಾರದು? ಏನು ಕೊಟ್ಟವ್ರೆ? ಈಗ ನಾವು 50 ರೂಪಾಯಿ 100 ರೂಪಾಯಿ ಕಟ್ತಾ ಇದ್ವಿ, 100 ರೂಪಾಯಿ ಕಟ್ತೀವಿ.
ನೀವ್ ಯಾಕೆ ಕಟ್ತಾ ಇದ್ದೀರಿ? ನಿಮಗೆ ಫ್ರೀ ಬರ್ತಾ ಇಲ್ವಾ?
ಅದು ನಾವು ಫ್ರೀ ಎಲ್ಲಿ ಬರ್ತೈತಿ?
ಯಾಕೆ ಬರ್ತಾ ಇಲ್ಲ?
ಎಲ್ಲಿ 32 ಯೂನಿಟ್ ಕೊಟ್ಟವ್ರೆ. ನಾವು 30 ಈಗ ಜಾಸ್ತಿ ಉರಿತೈತೆ.
200.
200 ಹೇಳಿದ್ನಾ?
ಹಾ,
200 ಯೂನಿಟಲ್ಲೆಲ್ಲ ಎಲ್ಲಿ ಕೊಟ್ಟವ್ನೆ? 32 ಯೂನಿಟ್ ಕೊಟ್ಟವ್ನೆ ನಮಗೆ.
ನಿಮಗೆಲ್ಲ 32 ಯೂನಿಟ್, 50 ಯೂನಿಟ್ ಅಲ್ವಾ ಕೊಡ್ತಾ ಇರೋದು?
32 ಎಲ್ಲಿ ಕೊಟ್ಟವ್ರೆ? ಎಲ್ಲ ನಾವು 52 ತಿಂಗಳು 52 ಕಟ್ತಾ ಇದೀವಲ್ಲ.
ನೀವು ಗೌಡ್ರು ಏನೋ ಹೇಳ್ತಾ ಇದಾರೆ ಕೇಳ್ತೀನಿ. ಗೌಡ್ರೆ ಹೇಳಿ ಗೌಡ್ರೆ.
ಹ್ಮ್.
ನಮಗೆ ಅವರು ಏನು ಅನುಕೂಲ ಮಾಡಿಲ್ಲ. ನಾವು ಹಾಕೋದೇ ದಳಕ್ಕೆ, ನಮ್ದು ಎಲ್ಲ ದಳವೇ.
ಓಕೆ, ನೀವು
ಆಮೇಲೆ BJP ಇವ್ರನ್ನ ನಾವು ಇವ್ರನ್ನ ನೋಡ್ಕೊಂಡಾರು, ಪ್ರಧಾನಿ ನೋಡ್ಕೊಂಡಾರು ನಾವು ಮಾಡಲೇಬೇಕು, ಮಾಡಬೇಕು.
ಪ್ರಧಾನಿ ನೋಡ್ಕೊಂಡು ಮಾಡ್ಬೇಕು ಅಂತ.
ವಾಜಪೇಯಿ ಅವ್ರು ನೋಡ್ಕೊಂಡು.
ಅಂದ್ರೆ ನೀವು prajwal revanna ನೋಡ್ಕೊಂಡು ಮಾಡಲ್ಲ.
prajwal revanna ನಮಗೆ ಕ್ಯಾಂಡಿಡೇಟ್ ಮೈನ್ ಅವ್ರದ್ದು. ನಾವು ಮೊದಲಿಂದಲೂ ದಳದಲ್ಲೇ ಇದ್ದವರು, ರೇವಣ್ಣವ್ರ ಕಡೆಯಿಂದಲೇ ಇದ್ದವ್ರು ನಾವು. ಇದೆಲ್ಲ ಫುಲ್ ಲೀಡೇ ದಳ ಇಲ್ಲಿ ಯಾವತ್ತೂ.
ಯಾವತ್ತೂ.